Hi hello welcome back to my Saru Shivu YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಈ ದಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥ ವಿಡಿಯೋ ಬಂದು ಮಳವಳ್ಳಿ ತಾಲೂಕಿನಲ್ಲೇ ತುಂಬ ಹೆಸರುವಾಸಿಯಾದಂಥ ದೇವರು, ಅದೇ ಶಕ್ತಿ ದೇವರು ದಂಡಿನ ಮಾರಮ್ಮನವರ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ತವ್ರ ಮನೆ ಕಡೆಯಿಂದ ಸೇವೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ನಿಮಗೆ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಮಳವಳ್ಳಿ ಸಿಡಿ ಹಬ್ಬದ ಮಾಹಿತಿ, ಅದ್ರ ಬಗ್ಗೆ ಹಿನ್ನೆಲೆ ಏನು, ಸಿಡಿ ಹಬ್ಬ ಹೆಂಗೆ ಹುಟ್ಟಿತು, ಹೆಂಗಾಯ್ತು ಅಂತೇಳಿ. ಶ್ರೀರಂಗಪಟ್ಟಣದಿಂದ ಮಳವಳ್ಳಿಗೆ ಅಡಕೆ ವ್ಯಾಪಾರಕ್ಕೆ ಬಂದಂಥ ಮಂಚಟಪ್ಪನವರ ಜೋಳಿಗೆನಲ್ಲಿ ಇದ್ದಂತಹ ಎರಡು ಕಲ್ಲುಗಳಲ್ಲಿ, ಆ ಕಲ್ಲು ವಿಗ್ರಹಗಳಲ್ಲಿ ತಾಯಿ ದಂಡಿನ ಮಾರಮ್ಮ ಕೂಡ ಒಬ್ಬರಾಗಿದ್ರು. ಮಳವಳ್ಳಿನ ಪಾಳ್ಯಗಾರರ ಹಾವಳಿಯಿಂದ ಕಾಪಾಡಿದಂಥ ದಂಡಿನ ಮಾರಮ್ಮ ತಾಯಿ ಇಂದಿಗೂ ಸಹ ತನ್ನನ್ನು ನಂಬಿ ಬಂದಂತಹ ಭಕ್ತರನ್ನ ತಾಯಿ ಈಗಲೂ ಸಹ ಕಾಪಾಡ್ತಾ ಇದ್ದಾಳೆ. ಇದಕ್ಕೆ ಸಾಕ್ಷಿಯಾಗಿ ವರ್ಷಕ್ಕೊಮ್ಮೆ ನಡೆಯುವ ಸಿಡಿ ಹಬ್ಬ ಹಾಗೂ ದಂಡಿನ ಮಾರಮ್ಮ ದೇವಸ್ಥಾನ ಹತ್ರ ನಡೆಯುವಂಥ ಸೇವೆಗಳೇ ಸಾಕ್ಷಿ. ಪ್ರತಿ ಶುಕ್ರವಾರನೂ ಮಂಗಳವಾರನೂ ಭಾನುವಾರನೂ ತುಂಬ ಜನಗಳು ಅಲ್ಲಿ ತುಂಬ ಸೇವೆ ಮಾಡ್ತಾರೆ. ಕೋಳಿಗಳನ್ನ ತಂದು ಮರಿಗಳನ್ನ ತಂದು ಅಲ್ಲಿ ದೇವಿಗೆ ಅರ್ಪಿಸ್ತಾರೆ. ಅದೇ ರೀತಿ ಸ್ನೇಹಿತರೆ, ಈ ದಿನ ನಮ್ಮ ತವ್ರ ಮನೆ ಕಡೆಯಿಂದ ದಂಡಿನ ಮಾರಮ್ಮ ಸೇವೆ ಮಾಡ್ತಾ ಇದ್ದಾರೆ. ನಾವು ಕೂಡ ಅಲ್ಲಿ ಹೋಗಿ ಭಾಗಿಯಾಗಿದ್ದೀವಿ. ಇದಕ್ಕೂ ಮುಂಚೆನೂ ಒಂದ್ಸರಿ ನಾವು ಈ ಸೇವೆ ಮಾಡಿದ್ವಿ, ಆದರೆ ಮನೆ ಹತ್ರನೇ ಮಾಡಿದ್ವಿ ಇದನ್ನು. ಒಂದು ಸಿಲಿಂಡ್ರ್ ಅದೇ ಅಲ್ಲ, ಒಂದು ಸಿಲಿಂಡ್ರ್ ತಗೊಂಡೋಗಿದ್ರು. ಇನ್ನೊಂದು ಸಿಲಿಂಡ್ರ್ ಇಲ್ಲ, ಇನ್ನೊಂದು ಶಿವಣ್ಣ ತಗೋಬತ್ತಾರೆ. ಪೋ, ನೀನು ಬಿಡಿ ಕಚ್ಚಿದ್ ಬಿಡಪ್ಪ, ಬಿಡಿ ಸೇಕ ನಿಂತ್ಕೊಬಿಡ್ತೀಯ. ಹ್ಞೂ ವಾ, ನೀನು ಅಂದ್ವಾಗ ದೇವಸ್ಥಾನ ತಾವು ಇರು ನೀನು. ಹ್ಞೂ ಟವಲ್ ಕೊಟ್ಟಮ್ಮ ಬೇರೆ ಟರ್ಕಿ ಟವಲ್ ಅದೇ ನೋಡಂತೀವಿ, ದೊಡ್ಡ ಟವಲ್. ಹಾಗೆ ಈ ಸಲ ಮನೆ ಹತ್ರ ಮಾಡೋದು ಬೇಡ, ದೇವಸ್ಥಾನ ಹತ್ರನೇ ಮಾಡೋಣ ಅಂತೇಳಿ ನನ್ನ ತಮ್ಮ ಡಿಸೈಡ್ ಮಾಡಿದ. ಇದು ನನ್ನ ತಮ್ಮನ ಪ್ಲ್ಯಾನ್ ಆಗಿತ್ತು ದೇವಸ್ಥಾನ ಹತ್ರ ಮಾಡೋದು. ಎಲ್ಲೇ ಮಾಡಿದ್ರು ಸೇಮ್ ಒಂದೇ ಖರ್ಚು ಬೀಳುತ್ತೆ. ಸಾಮಿಯಾನ ಅದು ಇದು ಅಂತೇಳಿ ಮನೆ ಹತ್ರ ಮಾಡಿದ್ರು ಅಷ್ಟೇ ಖರ್ಚು ಬೀಳುತ್ತೆ, ಹೊರಗಡೆ ಮಾಡಿದ್ರು ಅಷ್ಟೇ ಖರ್ಚು ಬೀಳುತ್ತೆ. ರಿಸ್ಕ್ ಯಾಕೆ, ಅಲ್ಲೇ ದೇವಸ್ಥಾನ ಹತ್ರನೇ ಮಾಡೋಣ ಅಂತೇಳಿ ಈ ಸಲ ದೇವಸ್ಥಾನ ಹತ್ರ ಮಾಡೋಕೆ ಹೊರಟಿದ್ದೀವಿ. ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ನೈಟು ಕಡಲೆಕಾಳೆಲ್ಲ ನೆನೆ ಹಾಕಿದ್ವಿ, ಆರು ಕೆ ಜಿ ಕಡಲೆಕಾಳನ್ನ ಎಲ್ಲ ತಗೊಂಡು ಹೊರಟಿದ್ದಾರೆ. ಇವರು ಇವಾಗ ಹೋಗ್ತಾ ಇರೋ ಸಮಯ ಬಂದು ಆರೂವರೆ ಆಗಿದೆ. ನಾವು ಬಂದು ಎಲ್ಲರೂ ರೆಡಿಯಾಗಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗ ಆಗಲೇ ಎಂಟು ಗಂಟೆ ಎಂಟೂವರೆ ಆಗೋಗಿತ್ತು ಸಮಯ. ಪೂಜೆ ಎಲ್ಲ ಮಾಡಿಸ್ಕೊಬಂದು ರೆಡಿಯಾಗಿ ಕೂತಿದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಬಂದು ಗಾಡಿಯಲ್ಲಿ ಕರ್ಕೊಂಡೋದ.
ನಾವು ಎಲ್ಲರೂ ದೇವಸ್ಥಾನ ಹತ್ರ ಹೋಗೋವಾಗ ಒಂಬತ್ತು ಗಂಟೆ ಆಗಿತ್ತು. ಅಷ್ಟರಲ್ಲಿ ನಮ್ಮ ತಂಗಿ ಗಂಡ, ಅವ್ರ ಫ್ರೆಂಡ್ಸು ಎಲ್ಲರೂ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ತರಕಾರಿ ಗಿರ್ಕಾರಿ ಕಟ್ ಮಾಡೋದೆಲ್ಲ ಮಾಡ್ತಾಯಿದ್ರು. ನಾವು ಡೈರೆಕ್ಟು ಸ್ವಲ್ಪ ಅಡುಗೆ ಮಾಡೋ ಜಾಗಕ್ಕೆ ಹೋಗಿದ್ದು ಬಂದು ಆಮೇಲೆ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಈ ಹರಕೆನ ನಮ್ಮ ತಾಯಿ ಹೊತ್ಕೊಂಡಿದ್ದು. ಈ ಹರಕೆನ ನಮ್ಮ ತಾಯಿನ ಮೊದಲನೇ ಕಳಿಸ್ಬಿಡ್ಬೇಕಾಗಿತ್ತು. ಮರಿನ ಜೊತೆಲಿ ಕೊಟ್ಟು ನಾವು ಸ್ವಲ್ಪ ಲೇಟ್ ಮಾಡಿಬಿಟ್ವಿ ಅನಿಸುತ್ತೆ. ಒಂಬತ್ತು ಗಂಟೆ ಮೇಲೆ ಆಗೋಗಿದೆ. ಅದಕ್ಕೆ ತರಾತುರಿಯಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಹೋಗಿದ್ದೀವಿ ಸ್ನೇಹಿತರೆ. ಬನ್ನಿ ಒಳಗಡೆ ಹೋಗಿ ಪೂಜೆ ಮಾಡಿಸೋಣ ದಂಡಿನ ಮಾರಮ್ಮನ ದೇವಸ್ಥಾನದೊಳಗಡೆ. ಸ್ನೇಹಿತರೆ, ನಾವು ಇವಾಗ ನೋಡ್ತಾ ಇರೋದೇ ಮೂಲ ವಿಗ್ರಹ. ಸ್ನೇಹಿತರೆ, ದಂಡಿನ ಮಾರಮ್ಮನ ಮೂಲ ವಿಗ್ರಹ ಇದು. ಇಲ್ಲಿ ಪೂಜೆ ಅಷ್ಟೇ ಮಾಡ್ತಾರೆ. ಮಡ್ಲಕ್ಕಿ ಏನಾದರೂ ಕೊಟ್ಟರೆ ಕೊಡ್ಬೋದು, ಇನ್ನು ಬೇರೆ ಏನಾದರೂ ಸೇವೆ ಇಲ್ಲಿ ಮಾಡ್ಬೋದು. ಈ ಮರಿ ಮತ್ತು ಕೋಳಿ ಏನೇ ಇದ್ರು ಈ ಪಕ್ಕದಲ್ಲಿ ಒಂದು ಪುಟ್ಟ ಗುಡಿ ಇದೆ, ದಂಡಿನ ಮಾರಮ್ಮನೆ ಎರಡೂ ಸಹ. ಅಲ್ಲಿ ಹೋಗಿ ನಾವು ಮಾಡಿಸ್ಕೋಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ಪುಟ್ಟ ಗುಡಿ.
ನೀನ್ ಹೋಗ್, ನಿನ್ ಜೊತೆ ಬರ್ತದೆ ಅಂತ ಅಲ್ವ ಹೇಳ್ತಿರೋದು.
ಹೋಗಕ್ಕ, ಮಗ ತೋರ್ಸಕ.
ಮಲಿ ಬೊಗ್ಗುದಿಲ್ಲ ಅದು.
ಅವ್ನು ಎದುರ್ಕತ್ತದೆ ಕನಕ ಅದು.
ಎಲ್ಲರೂ ಮತ್ತೆ ಎಲ್ಲರೂ ಕೈ ಕೊಡ್ತಾನೆ.
ಹಾಗೆ ಸ್ನೇಹಿತರೆ, ಇಲ್ಲಿ ಏನಾದರೂ ನಾವು ಮರಿ ಸೇವೆ ಮಾಡ್ತೀವಿ ಅಂದರೆ ತಲೆ ಕಾಲನ್ನ ನಾವು ದೇವಸ್ಥಾನಕ್ಕೆ ಕೊಡಬೇಕಂತೆ. ಇಲ್ಲ ಕೊಟ್ಟಿಲ್ಲ ನಾವು ತಲೆ ಕಾಲನ್ನ ಅಂದರೆ ಇನ್ನೂರು ರೂಪಾಯಿ ಅಮೌಂಟ್ ಕಟ್ಟಬೇಕಂತೆ. ಈ ತಲೆ ಕಾಲು ನಮಗೆ ವಾಪಸ್ ಕೊಡ್ತಾರಂತೆ. ಹಾಗೆ ಸಹ ನಾವು ದೇವಸ್ಥಾನದ ಆವರಣದಲ್ಲಿ ನಾವೆಲ್ಲೇ ಅಡುಗೆ ಮಾಡಿದ್ರು, ನಾವೆಲ್ಲೇ ಸೇವೆ ಮಾಡಿದ್ರು ಅಮೌಂಟ್ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ರೂಮ್ನ ಪ್ರತ್ಯೇಕವಾಗಿ ರೂಮ್ ಸಹ ಮಾಡಿದ್ದಾರೆ, ಅದಕ್ಕೂ ಸಹ ರೂಮ್ಗೆ ದುಡ್ಡು ಕೊಡ್ಬೋದು. ನೋಡಿ, ಇದು ದಂಡಿನ ಮಾರಮ್ಮನೆ. ಈ ದೇವ್ರ ಹತ್ರ ನಾವು ಸೇವೆನ ಮಾಡಬೇಕು. ಇಲ್ಲಿ ಬಂದು ನಾವು ಮರಿ ಸೇವೆನ ಮಾಡೋದು. ಇಲ್ಲಿ ಬಂದು ಪೂಜೆ ಎಲ್ಲ ಕೊಟ್ಟಿದ್ದೀವಿ. ಪೂಜೆ ಎಲ್ಲ ಮಾಡಿ ಆಮೇಲೆ ಅವರು ತೀರ್ಥ ತಂದು ನಾವು ತಗೊಂಡೋದಂಥ ಮರಿಗಳಿಗೆ ಹಾಕ್ತಾರೆ. ನಾವು ಎಷ್ಟು ಮರಿ ಆದರೂ ಹರಕೆ ಕಟ್ಕೋಬೋದು. ನಾವು ಸದ್ಯ ಒಂದು ಮರಿನ ಹರಕೆ ಕಟ್ಟಿದ್ದೀವಿ. ಹಾಗೆ ಸ್ನೇಹಿತರೆ, ಈ ದೇವ್ರಿಗೆ ಇಲ್ಲಿ ನಾವು ಪುಟ್ಟ ಗುಡಿ ಅಂತ ಹೇಳಿದ್ವಲ್ಲ, ಇಲ್ಲಿ ಬಂದು ದೇವ್ರಿಗೆ ಹೂವು ಒಡ್ಡಿಸ್ತಾರೆ. ಅವರು ಏನಾದರೂ ನೆನ್ಸ್ಕೊಂಡು ಕೂತ್ಕೊಂಡ್ರೆ ಆಗುತ್ತೆ ಅಂದರೆ ಬಲಗಡೆ ಬೀಳುತ್ತೆ, ಆಗಲ್ಲ ಅಂದರೆ ಎಡಗಡೆ ಬೀಳುತ್ತೆ. ಇದನ್ನು ಈಗಲೂ ಸಹ ಜನ ನಂಬ್ತಾರೆ, ನಾವು ಸಹ ನಂಬ್ತೀವಿ. ನೋಡಿ, ನನ್ನ ಮಗ ಸುಮ್ಮನೆ ನಿಂತ್ಕೊಳ್ಳದೆ ಅರ್ಶಿನ ಡಬ್ಬಿ ಒಳಗಡೆ ಕೈ ಹಾಕಿ ಹೇಗೆ ಮಾಡ್ತಿದ್ದಾನೆ. ಈ ಥರ ಮರಿ ಸೇವೆ ಹಾಗೂ ಕೋಳಿ ಸೇವೆನ ಮಂಗಳವಾರ ಶುಕ್ರವಾರಗಳಲ್ಲಿ ಮಾಡ್ತಾಯಿದ್ರು. ಇವಾಗ ಭಾನುವಾರನೂ ಸಹ ಮಾಡ್ತಾರೆ. ನಾವು ಇದು ಸಿಡಿ ಹಬ್ಬ ಆದ ನೆಕ್ಸ್ಟ್ ವೀಕು, ಆದ್ರಿಂದ ಇವಾಗಲೇ ಮಾಡ್ಬಿಡೋಣ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾ ಇರೋದು. ಹ್ಞೂ ಒದರ್ತಲ್ಲ ನಂದಿ, ನಂದಿ ಮಾ ಹಿಂಗಂತಲ್ಲ ಮಾಮೂಲಿ ಒದ್ರ ಅದಲ್ವ, ಇನ್ನೂ ಒದರ್ಬೇಕಾ, ಇನ್ನೂ ಒದರ್ಬೇಕಾ? ಮೈಗೆಲ್ಲ ಹಾಕ್ಬೇಕಿತ್ತು. ಅದು ಮೇಕೆ ಎರಡು ಸರಿ ತಲೆ ಒದ್ರಿದ್ರು ಸಹ ಪೂಜಾರಪ್ಪ ಹೋಗ್ರಿ ಅಂತ ಹೇಳಲಿಲ್ಲ. ಇವರು ಸುಮ್ಮನೆ ಹಿಡ್ಕೊಂಡು ನಿಂತಿದ್ರು. ನನಗೆ ಕನ್ಫ್ಯೂಸ್ ಆಗಿತ್ತು ಅದು. ಆ ಕಡೆ ಈ ಕಡೆ ನೋಡಿ ಆಮೇಲೆ ನಮ್ಮಮ್ಮ ಸ್ವಲ್ಪ ಕುಂಕುಮ ತಂದು ಇಕ್ಕಿದ್ರು, ಕೈ ಮುಗಿದ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ನೋಡಿ ಆಮೇಲೆ ಮೈಯೆಲ್ಲ ಜೋರಾಗಿ ಒದ್ರಿತು. ಹ್ಮ್ ಇಲ್ಲಿಗೆ ಅರ್ಧ ಹರಕೆ ತೀರಿಸಿದ್ದು ಕಾರ್ಯಕ್ರಮ ಮುಗೀತು. ದೇವ್ರಿಗೆ ಮರಿ ಎಲ್ಲ ಒಪ್ಸಿದೀವಿ ಅಂದ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಇಲ್ಲೆಲ್ಲ ಅಡುಗೆಗೆ ಸಿದ್ಧತೆ ಮಾಡ್ತಾಯಿದ್ರು. ಅಡುಗೆ ಉಸ್ತುವಾರಿನ ನಮ್ಮ ತಂಗಿ ಗಂಡನೇ ಹೊತ್ಕೊಂಡಿದ್ರು. ಯಾಕೆಂದರೆ ನಮ್ಮ ತಂಗಿ ಗಂಡ ಭಟ್ರು. ನಾವು ರೂಮೇ ಮಾಡ್ಕೊಂಡು ಮಾಡ್ಬೋದಿತ್ತು, ಆದರೆ ಇಲ್ಲಿ ಹೊರಗಡೆ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ ನೀರಿಂದು ಸ್ವಲ್ಪ ಅನುಕೂಲ ಚೆನ್ನಾಗೈತೆ. ಇಲ್ಲಿ ನೀರಿನ ಟ್ಯಾಂಕ್ ಪಕ್ಕದಲ್ಲೇ ನಾವು ಅಡುಗೆ ಮಾಡ್ತಾಯಿದ್ದೀವಿ.
ಏ ಮಸಾಲೆ ರುಬ್ಸುಕ ಇದೆಲ್ಲ ಇಷ್ಟು.
ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಇದ್ದೇ ಇರುತ್ತೆ. ಹೊರಗಡೆ ಬಂದಾಗ ನೋಡಿ ಈ ಥರ ಹಿಂಗೆ ವಿಶಾಲವಾಗಿರೋ ಜಾಗದಲ್ಲಿ ಒಂಥರ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸಿ ಅವರು ಹೊರಗಡೆನೇ ಮಾಡಿದ್ದಾರೆ. ನಾವು ಬಂದಾಗ ಅಲ್ಲಿ ಯಾರು ಜಾಸ್ತಿ ಜನನೇ ಇರಲಿಲ್ಲ, ಒಂದು ಮೂರು ನಾಲ್ಕು ಜನ ಇದ್ದರು ಅಡುಗೆ ಮಾಡೋ ಜಾಗದಲ್ಲಿ. ನಾವು ನೋಡಿದ್ರೆ ಮುನ್ನೂರು ನಾನ್ನೂರು ಜನಕ್ಕೆ ಊಟ ಹಾಕೋಕೆ ಹೇಳಿದ್ದೀವಿ, ನೋಡಿದ್ರೆ ಇಲ್ಲಿ ಮೂವರು ನಾಲ್ವರು ಇದ್ದಾರಲ್ಲ ಅನ್ಕೊತಾ ಇದ್ವಿ. ಸುಮಾರು ಜನದ ಕೆಲಸನ ಇದು ಮೂರು ಜನನೇ ಮಾಡಿದರು. ನಮ್ಮ ತಂಗಿ ಗಂಡ ಎಲ್ಲನೂ ಕಟ್ ಮಾಡಿ ಬಿಸಾಕ್ತಾಯಿದ್ರು.
ಒಂದು ಒಂದು ಹದಿನೈದು ಕೆ ಜಿ ಇರೋದಿಲ್ವಾ? ಇಪ್ಪತ್ತೈದು ಕೆ ಜಿ ಬಂದದ? ಇಪ್ಪತ್ತೈದು ಕೆ ಜಿ ಬಂದದ? ಮತ್ತು ಮಟನ್ ಇಷ್ಟೇ ಕಾಣಿಸ್ತದೆ.
ಇಲ್ಲಿ ಹೊರಗಡೆ ಯಾವುದೇ ಭಟ್ರನ್ನೂ ಸಹ ಕರ್ಕೊಂಡಿರಲಿಲ್ಲ. ನಮ್ಮ ತಂಗಿರ ಗಂಡದಿರು, ಹಾಗೆ ನಮ್ಮ ತಂಗಿ ಗಂಡನ ಸ್ನೇಹಿತರು, ನಮ್ಮ ಯಜಮಾನರು, ಹಾಗೆ ನನ್ನ ತಮ್ಮದಿರಿಬ್ಬರು ಎಲ್ಲರೂ ಸೇರಿ ಈ ದೇವ್ರ ಕಾರ್ಯನ ಚೆನ್ನಾಗಿ ನೆರವೇರಿಸ್ಕೊಟ್ರು.
ಇನ್ನು ಎತ್ಕೊ ಬಂದಿಲ್ವಾ? ಚರ್ಬಿ ಏನು ಜಾಸ್ತಿ ಇಲ್ಲ ಅಲ್ವೇ? ಹೌದು.
ಏನಲ್ಲ ಇದು ಮಂಡಿಗಳು ಹಿಂಗೆ ಕಿತ್ತಾಕೊಂಡಿದೀಯ ವೈಭವಣ್ಣ? ನೋಡು, ನಿನ್ ಕೈಗೆ ಕಾಲ್ಗೆ ಏನು ಹಾಕೊಂಡಿಲ್ಲ ನಿಮ್ಮವ್ವ. ನಂದ್ಬಿಟ್ಟೆ ನಂದ್ಬಿಡ್ತೈದು ನಂದ್ಬಿಡ್ತೈದು ನಿನಗೆ. ಎಲ್ಲಿ ಬೀಳಿಸ್ತ ಮಮ್ಮಿ?
ಬಾವಾಜಿ ಬಾವಾಜಿ
ಚೀಚಿ ಅಂತ ಚೀಚಿ.
ಆಮ ಬಿಡೋದಿಲ್ಲ.
ಅಲ್ವಾ?
ಸರಿಯಾಗಿದೆಯಾ?
ಹಾ, ಏನಕ್ಕ ಭಟ್ರು ನಾನ್ ನೋಡಿರ್ಲಿಲ್ಲ ಮೀನಿನ ಭಟ್ರ.
ನಾನು.
ಕೆಲ್ಸ ಅದು ನೀರ್ ಕೆಲ್ಸ ಎಲ್ಲ ಮಾಡೋದು.
ಮಾಡಿ
ಎಷ್ಟ್ ಜನ ತಂದ ಇಟ್ಟಿತವೆ ನಿಲ್ಲಿಸ್ತಾರ ಗಾಡಿ.
ಅಲ್ಲಿ ಆಟೋದಲ್ಲಿ
ಆದ್ರೂ ಟೇಸ್ಟ್ ಮಾಡ್ತಾನೆ ಬಿಡು ಮಹೇಶ್ ಅಡುಗೆ.
ಏನೋ ಉಂಡ್ರ?
ಹ್ಞೂ, ಚಿಕನ್ ಫ್ರೈ ತಂದಿದ್ರು ಮನೆಗೆ.
ನೀನು ಉಂಡ?
ಹ್ಞೂ.
ಉಣ್ಣದಿಲ್ಲ ಅಂತಿದ್ದೆ ತಾನೆ.
ಯಾರು ಅದು? ಸರೋಜಕ್ಕ.
ಅನ್ನ ಇಸ್ ಮಡಗಿದ್ರು ಊಟ.
ನಮ್ಮಕ್ಕ ಅದು, ನಮ್ಮಕ್ಕ.
ಅದು ಒಳಗಿರೋದು.
ಇದು ಮೇಯ್ತು.
ಅದು ಏಯ್.
ಹ್ಮ್, ಇದು ಕುರಿ ಮರಿ, ಇದು ಬರ್ತದೆಯಾ?
ಏನು?
ಅಂತ ಅಲ್ಲಿ ಗುಮ್ಮಯ್ಯ ಕಲಾ.
ಕಿಕ್ಕಿ.
ವೈಭವ್, ನನ್ ಫೋನ್ ವೈಭವ್. ಇತ್ತಾಗ ನೋಡ, ಇತ್ತಾಗ ಗುಮ್ಮಯ್ಯ.
ಏ, ಬೇಳೆ ಸಾಂಬಾರ್ ಪುಡಿನೂ ಅಂತ ತಂದಿದ್ಯಾ?
ಹಾ, ತಂದವ್ರೆ.
ನಿನ್ನೆ ವಿಡಿಯೋ ಮಾಡ್ತೀನಿ. ಇವ್ನು ನನ್ನ ತಮ್ಮ, ನಮ್ಮ ಚಿಕ್ಕಮ್ಮನ ಮಗ. ಇವ್ನು ನನ್ನ ವಿಡಿಯೋ ಮಾಡ್ಬೇಡ, ಆಮೇಲೆ ನನ್ನೇ ಅಡುಗೆ ಮಾಡೋಕೆ ಕರೆದು ಬಿಡ್ತಾರೆ ಅಂತ ಅವನೇ. ಇದು ಬಸ್ತಿತ್ತಲ್ವಾ?
ಹಾಯ್ ಫ್ರೆಂಡ್ಸ್ ಅನ್ಬೇಕು.
ಬಾರಿ ನೋಡಿದಾನೇನೋ.
ಹಾಯ್ ಫ್ರೆಂಡ್ಸ್, ಇವತ್ತೇನು ಗೊತ್ತಾ, ನಮ್ಮದು ಫಂಕ್ಷನ್ ಮಾಡ್ತಾ ಇದೀವಿ ಫ್ರೆಂಡ್ಸ್.
ಏ, ಅದೆಲ್ಲ ಬಾವ ಈ ಹುಡುಗರು ಬರ್ತಾರೆ ನೋಡಿ, ಕಾಮಿಡಿಯರು. ಕರ್ದಿ. ಏ ನದಿ, ನದಿನ ಹೋಗಿಲ್ವಾ? ಬಸ್ಸುಗಳು ಬರುತ್ತೆ.
ಏನಪ್ಪ, ನಾನು ಅದೇ ಅಂತ.
ಏ, ಹೋಗ್ಲಿಲ್ವಾ?
ಹೇಳು, ಸುಮ್ನಿರೋ.
ಮುದ್ದೆ ದೊಣ್ಣೆ ಸಿಕ್ಕಾವೆಲ್ಲ ಹೆಂಗೋ ಸದ್ಯ.
ಏನು ನಿಂಬೆಣ್ಣೆ ನಿಂಬೆಣ್ಣೆ ಏನು ಚಿತ್ರಾನ್ನ ಕೊಡ್ತಿದ್ಯಾ?
ಇಲ್ಲೇ ತಗೊಬಂದ ನಾನು.
ಮರಿ ಕುಯ್ಯೋಳು ಹರಕೆ ಮಾಡ್ಕೊಂಡಿರೋಳೆ, ಎಲ್ಲ ಆದ್ಮೇಲೆ ಬಂದ್ಲು.
ಹ್ಞೂ, ನಮ್ಮವ್ವ ಲೇಟ್ ಮಾಡ್ದು.
ಯಾರು?
ಒಂಬತ್ತು ಕಾಲಿಗೆ ಬಂದವಳಕ್ಕ ಬಾ.
ಏನಾ?
ಅವ ಅವ್ರ ಪಾಪ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ರು. ಎತ್ಕೊ ನಂದಿ, ಮುದ್ದೆ ಎತ್ಕೊ ನಂದಿ. ಒಂದೂವರೆ ಊಟ ಟೈಮು, ಒಂದೂವರೆ ಊಟ ಟೈಮ್ ಕರೆಕ್ಟಾಗಿ ಆಗೋದು ಈಗ.
ಆ ಸಾಕ್ ಸಾಕ್ ಮಡಗು, ಎರಡೇ ಟ್ರಿಪ್ ಹಾಕು.
ಎತ್ಕೊ ನಂದಿ, ನಾನು ಹಾಕಿರೋ ಮುದ್ದೆ ಕೈ ಹಾಕ್ತದೆ.
ಆಯ್ತಾ? ಸಾಕು ಸಾಕು, ಈಗ ಸದ್ಯಕ್ಕೆ ಹೆಂಗ ಇರ್ಲಿ, ಹಾಕು.
ಎತ್ತು ಅಲ್ಲಿ ಬಗ್ಗಿ.
ತಕೊಳ್ಳಿ.
ಬಗಿಟ್ ಇನ್ನೊಂದ್ ನಾಲ್ಕು ಇಸ್ಕೊಂಬಂದವ್ರ ಒಂದ್ ಐದಾ?
ಅತ್ತೆ ಅತ್ತೆ ಕೈ ಮುದ್ದೆ.
ಏ ಹಾಕೋ, ಇವನ್ ಬಂದ್ರೆ
ಪಾಪ ಅತ್ತೆ ಕೈಲಿ ಮುದ್ದೆ ಕಟ್ಸ್ಬಿಟ್ರಲ್ಲ ಇವತ್ತು.
ತಿನ್ನಿ ಬಾ.
ಏನ್ ಬಾ, ಅಪ್ಪನ ಮನೆ ಕಟ್ಟಿದ್ರಿ.
ಎಡೆ ಎಡೆ ಎತ್ಕೊಂಡು ಮೊಡ್ಲು ಮೊಡ್ಲು.
ಅನ್ನ ಆಗದೆ ಅಲ್ವಾ? ಎಡೆ ಕೊಟ್ಬಿಡ್ಬೇಕು ಫಸ್ಟ್ ದೇವ್ರಿಗೆ.
ಎಲ್ಲ ಸರಿ.
ಹ್ಞೂ, ಯಾರು?
ಪೂಜೆಗೆ ಹೋಗುದು ಇನ್ಯಾವಾಗ ಅಂತವ್ರೆ.
ಹ್ಞೂ
ಪೂಜೆಗೆ ಹೋಗ್ರಿ, ಕಟ್ರು ಕಟ್ತಾ ಇರ್ತಾರೆ.
ಹ್ಞೂ
ಅವನ್ ತಕೋಗೋನು.
ಅವನ್ ಮಗಿನ ತಾವು ಕುಂಡ್ರಸ್ತೀನಿ, ಅವನು ಅಮ್ಮನ.
ಮುದ್ದೆ ಆಯಿತು ಅಂತ ಅಂದರೆ ಎಲ್ಲ ಐಟಮು ರೆಡಿಯಾಗಿದೆ ಅಂತೇಳಿ ಈಗ ಎಲ್ಲ ಅಡುಗೆನೂ ರೆಡಿಯಾಗಿದೆ. ಈಗ ಪೂಜೆಗೂ ಸಹ ಸಿದ್ಧತೆ ಆಗಿದೆ ಸ್ನೇಹಿತರೆ. ಬನ್ನಿ ನೋಡೋಣ. ಸ್ನೇಹಿತರೆ, ನಾವು ಯಾವುದೇ ದೇವ್ರಿಗೆ ಹರಕೆ ಒಪ್ಪಿಸ್ಬೇಕಾದ್ರೂ ಜೊತೆಲಿ ಈ ಥರ ನಾವು ಮಡ್ಲಕ್ಕಿ ಕೊಟ್ಟರೆ ಅಲ್ಲಿ ದೇವ್ರಿಗೆ ಸಲ್ಲುತ್ತೆ ಅಂತ ಮಡ್ಲಕ್ಕಿ ಜೊತೆಲಿ ನಾವು ಮಾಡಿದಂಥ ಎಲ್ಲ ಅಡುಗೆನೂ ಸಹ ಎಡೆಯಲ್ಲಿ ತಗೊಂಡೋಗ್ತಾ ಇದೀವಿ. ಎಲ್ಲರೂ ಒಂದೊಂದು ಸ್ವಲ್ಪ ಹಾಕೊಂತಾರೆ ಒಂದು ತಟ್ಟೆನಲ್ಲಿ, ನಾವು ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀವಿ. ಒಂದೊಂದು ಜಿನ್ನಿಗೆ ಹಾಕೊಂಡು ಮತ್ತೆ ಸ್ವಲ್ಪ ಪಾ ಬಟ್ಲಿನಲ್ಲಿ ತಗೊಂಡೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಜಾಸ್ತಿನೇ ತಗೊಂಡೋಗ್ರಿ ಏನಾಗಲ್ಲ ಅಂತೇಳಿ ನಮ್ಮ ಮನೆಯವ್ರು ತುಂಬಿರೋದು ಇದನ್ನು ತಗೊಂಡೋಗ್ತಾ ಇದೀವಿ ಸ್ನೇಹಿತರೆ. ಇದನ್ನು ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡ್ತೀವಿ. ಆ ಕಡೆ ಪುಟ್ಟ ಗುಡಿಯಲ್ಲಿ ನಮಗೆ ಅಲ್ಲಿ ತೀರ್ಥ ಹಾಕೊಟ್ರಲ್ಲ, ಅಲ್ಲಿ ಕೊಡಬೇಕು. ಅಲ್ಲಿ
ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಟಿವಿ. ಅವ್ವ ಅವ್ವ ಬರ್ಬೇಕಲ್ಲ, ಅವ್ವನಲ್ಲಿ ಹರಕೆ ಕಟ್ಟಿರೋದು. ಅವ್ವ ಹರಕೆ ಕಟ್ಟಿರೋದು ವಿಜಯ್ ಅಲ್ಲ ಅವನು.
ಅಲ್ಲಿ ಎಡೆ ತಗೊಂಡೋಗಿ ಕೊಟ್ಮೇಲೆ ಅಲ್ಲಿ ಪೂಜೆ ಮಾಡಿಬಿಟ್ಟು ತೀರ್ಥ ಕೊಡ್ತಾರೆ. ಆ ತೀರ್ಥನ ತಗೊಬಂದು ನಾವು ಏನು ಅಡುಗೆ ಮಾಡಿರ್ತೀವೋ ಅದಕ್ಕೆಲ್ಲ ಹಾಕಬೇಕು, ಎರಚಬೇಕು. ಆ ತೀರ್ಥ ಹಾಕಿದ್ಮೇಲೆ ಎಲ್ಲರೂ ಲೈನಲ್ಲಿ ಕೂರಿಸಿ ಊಟ ಹಾಕಬೇಕು ಸ್ನೇಹಿತರೆ. ನೋಡಿ, ಈ ಥರನೇ ಮಾಡಿದ್ದೀವಿ ನಾವು ಸಹ.
ಹಾಂ, ಹಾಕಿದ್ರು ತೀರ್ಥ ಎಲ್ಕ ಹಾಕಿದ್ರು, ಮಯಸನೇ ಹಾಕಿದ್ರು.
ಇದೇ ಬಕೆಟ್ಕೊಂಡು ಬೇಜಾನಾಗದನ ನಿಮ್ಮೆಡೆಗೆ ಒಂದು ಯಾವ್ದು
ಬೆಳಗಿಂದ ಇಲ್ಲೇ ಇದ್ನ.
ಇದೊಂಚೂರು ನೀರ್ ಹಾಕ.
ಇಲ್ಲ ಬಂದಾರೆ ನೋಡಿ, ಅಲ್ಲೇ ಗಾಡಿ ಏನೋ ಅಲ್ಲದೆ ಅನ್ಸುತ್ತೆ. ಎಲ್ಲರೂ ಅಲ್ಲವ್ರು ಓಡಾಡ್ತಾವ್ರೆ. ಅಲ್ಲಿ ಸವಿತಕ್ಕ ನೋಡ್ದಿ, ಚಿಕ್ಕಪ್ಪ ಅಲ್ಲಿ ಬರ್ತಾ ನೋಡಲ್ಲಿ ಟೇಬಲ್ ತರಕ್ ಹೋಗೋರೆ ಅದೇ.
ಇನ್ನೊಂದ್ ಟೇಬಲ್ ತಂದ್ಬಿಡಕ್ಕಿಲ್ವಾ? ಆ ಇನ್ನೊಂದೇ ಒಂದ್ ಟೇಬಲ್.
ಮಗ ಕೈ ಮುಖ ಬರ್ಲಿ.
ಹಾಂ, ಹೋಗ್ಬಿಟ್ಟು ಬರಕಮ್ಮ.
ಅವರು ಬರ್ತಾಳೆ.
ನಾವು ಇಲ್ಲಿ ದೇವಸ್ಥಾನ ಹತ್ರ ಊಟ ಅಂತ ಹೇಳಿದ್ವಿ. ದೇವಸ್ಥಾನ ಹತ್ರ ಊಟ ಅಂತ ಅಂದರೆ ಸಮಯ ಏನೂ ಹೇಳಿರಲಿಲ್ಲ. ಮಧ್ಯಾಹ್ನದ ಮೇಲೆ ಯಾವಾಗಾರು ಬರ್ಬೋದು ಅಂತೇಳಿ ಜನ ಬರ್ತಾನೆ ಇದ್ರು. ಸರಿಯಾಗಿ ಒಂದು ಮುಕ್ಕಾಲಿಗೆ ಊಟ ಸ್ಟಾರ್ಟ್ ಆಯಿತು. ಸ್ವಲ್ಪ ಲೇಟಾಗಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಆದ್ರಿಂದ.
ಊಟ
ಬಾಯಿಲ್ಗೆ ಬಕ್ಕ
ಊಟ ಮಾಡ್ದ ಬರ್ತಾಳೆ ಇರು.
ನನ್ನಿ ಬೇಕಂತೆ ಅವನಿಗೆ, ನಂದಿನಿ.
ನಂದಿನಿ ಅಲ್ಲಿ ನೀರ್ ಕೊಡ್ತಾವಳ ಸರ್, ಬರ್ತಾಳೆ ಇರವ.
ಯಾವ್ದಕ್ಕೆ ಇಟ್ಕೊಂಡು ಅವಳನ್ನ ಆಸೆ ಮಾಡ್ತಾನಲ್ಲ.
ಚಾಕ್ಲೇಟ್ ತಕೊಟ್ಬಿಟ್ಟಿದ್ಲಲ್ಲ ಮಗ.
ನನ್ನ ಮಗ ವೈಭವ್ಗೆ ನಾನು ಅಲ್ಲಿ ಕಣ್ಣು ಕಾಣಿಸಿಲ್ಲ ಅಂದರೆ ಏನನ್ಸಲ್ಲ, ಆದರೆ ನಮ್ಮ ನಂದಿನಿ ನನ್ನ ತಂಗಿ ಕಾಣಿಸಿಲ್ಲ ಅಂದರೆ ಕೂಗ್ಕೊಳ್ಳೋನು ನನ್ನಿ ನನ್ನಿ ಅಂತ. ಇನ್ನು ಈಗಾಗಲೇ ಊಟ ಸ್ಟಾರ್ಟ್ ಆಗಿದೆ. ಹಾಗೆ ಸ್ನೇಹಿತರೆ, ಒಂದು ಮುಕ್ಕಾಲ್ಗೆ ಊಟ ಸ್ಟಾರ್ಟ್ ಆಗಿದ್ರು ಸಹ ಒಂದು ಮುಕ್ಕಾಲಿಂದ ಸುಮಾರು ನಾಲ್ಕೂವರೆ ಗಂಟನೂ ಊಟ ಅಲ್ಲಿ ಪಂಕ್ತಿ ನಡೀತಾ ಇತ್ತು. ಪೆಂಡಲು ಸ್ವಲ್ಪ ಚಿಕ್ಕದಿತ್ತು. ಒಂದು ಒನ್ ಟೈಮ್ಗೆ ಒಂದು ಐವತ್ತು ಜನ ಒಂದು ಅರವತ್ತು ಜನ ಕೂರ್ಬೋದಿತ್ತು, ಆ ಥರ ಇತ್ತು. ಒಂದು ಆರರಿಂದ ಏಳು ಪಂಕ್ತಿವರೆಗೂ ಕೂತಿದ್ರು. ಹಾಗೆ ಸ್ನೇಹಿತರೆ, ಮರಿ ಮಟನ್ ಸಾಲಲ್ಲ ಅಂತ ಹೇಳ್ಬಿಟ್ಟು ಚಿಕನ್ನು ಸಹ ಹೇಳಿದರು. ಚಿಕನು ಜಾಸ್ತಿನೇ ತಂದಿದ್ರು. ಕಾಳುಗೊಜ್ಜು ಜಾಸ್ತಿ ಮಾಡಿದರು. ಅದರಿಂದ ಸ್ವಲ್ಪ ಊಟ ಮಿಕ್ತು. ಯಾವುದೇ ಕಾರ್ಯಕ್ರಮದಲ್ಲೇ ಆಗಲಿ ಊಟ ಮಿಕ್ಕಿದ್ರೂ ಸಹ ಸಾಲ್ಟೇಜ್ ಬರಬಾರ್ದು. ಊಟ ಮಿಕ್ಕಿತ್ತು, ನಮಗೂ ಸಹ ಸಮಾಧಾನ ಆಯಿತು. ಮನೆ ಹತ್ರ ಯಾರ್ಯಾರು ಊಟಕ್ಕೆ ಬಂದಿಲ್ವೋ ವಯಸ್ಸಾದವರು ಅವ್ರಿಗೆಲ್ಲ ಕೊಡೋಕೆ ಸರಿ ಹೋಗುತ್ತೆ ಅಂತೇಳಿ ಮನೆಗೆ ಹೊರಟ್ವಿ ಸ್ನೇಹಿತರೆ.
ನಾವು ಸಾಯಂಕಾಲ ಮನೆಗೆ ಹೊರಡುವಾಗ ಆರು ಗಂಟೆ ಆಗೋಯಿತು. ಅಂದಂಗೆ ಸ್ನೇಹಿತರೆ, ನಾ ಈ ವಿಷಯನ ನಿಮ್ಮ ಹತ್ರ ಹೇಳಲಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. ಹರಕೆನ ಏನಕ್ಕೆ ಮಾಡಿದ್ದೀವಿ ಅಂತ ಅಂತಂದರೆ, ನನಗೆ ತುಂಬ ವರ್ಷ ಮಕ್ಕಳಿರಲಿಲ್ಲ, ಹಿರಿ ಮಗಳು ನಾನು. ಅದರಿಂದ ಒಳ್ಳೇದಾಗಲಿ ಅಂತ ಹೇಳಿ ಕೈ ಮುಕ್ಕೊಂಡಿದ್ರು, ಒಳ್ಳೇದಾಗಿತ್ತು. ಅವ್ರದ್ದು ಪರ್ಸ್ನಲಿ ಹರಕೆಗಳು ಸಹ ಇದ್ದವು, ಎರಡು ಮೂರನ್ನ ಸೇರಿಸಿ ಕೈ ಮುಕ್ಕೊಂಡಿದ್ರು, ಅದು ಒಳ್ಳೇದಾಗಿದೆ ಅವ್ರಿಗೆ. ಅದರಿಂದ ಒಳ್ಳೇದಾಗಿರೋದಕ್ಕೆ ದಂಡಿನ ಮಾರಮ್ಮನಿಗೆ ಸೇವೆ ಮಾಡಿದ್ದಾರೆ ಸ್ನೇಹಿತರೆ. ಎಲ್ಲರಿಗೂ ಖುಷಿ ಆಯಿತು, ಎಲ್ಲಿ ಯಾವುದೇ ವಿಘ್ನಗಳು ಬಂದಿಲ್ಲ, ಸಮಾಧಾನದಿಂದ ನಾವೆಲ್ಲರೂ ಹೊರಟಿದ್ದೀವಿ ಸ್ನೇಹಿತರೆ ಮನೆ ಕಡೆಗೆ. ನೋಡಿದ್ರಲ್ಲ ಸ್ನೇಹಿತರೆ, ನಂಬಿ ಕೈ ಮುಗಿದ್ರೆ ಯಾವ ದೇವರು ಸಹ ಕೈ ಬಿಡಲ್ಲ. ದಂಡಿನ ಮಾರಮ್ಮನೂ ನಮ್ಮ ಕೈ ಬಿಟ್ಟಿಲ್ಲ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಇಷ್ಟೊತ್ತು ನನ್ನ ಚಾನಲ್ ನೋಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು.